ಹಾ, ಸಲ್ಲಿದೆ, ನಾನು ಹಾಕಿದ್ದೀನಿ.
Sir, would you like to comment on that, sir?
Time ಇಜ್ಜಿ ಮಾರ್ರೆ ಒಟ್ರಾಸಿ.
ಏನು ನಮಗೆ ಈಗ ಏನು ತೊಂದರೆ ಆಗಿದೆ ಅದರ ಬಗ್ಗೆ ಸುಮೋಟೋ ಕೇಸ್ ದಾಖಲು ಮಾಡಿ ನಾವು ಅದರ ಬಗ್ಗೆ ಆಕ್ಷನ್ ತಗೊಳ್ತೇವೆ ಅಂತ ಹೇಳಿದ್ರು. ನೀವೆಲ್ಲ ಶಾಂತವಾಗಿದ್ದು ಸಹಕಾರ ಕೊಟ್ಟರೆ ನಾವು ಅದರ ಬಗ್ಗೆ ಮುಂದಿನ ಕ್ರಮ ತಗೊಳ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಈಗ ಶಾಂತ ರೀತಿಯಲ್ಲಿ
ದಯವಿಟ್ಟು
ಯಾಕೆ ಯಾಕೆ ಒಂದು ನಿಮಿಷ ಒಂದು ನಿಮಿಷ ಯಾರು ಮಾತಾಡೋದು ನೋಡಿ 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 ನೋಡಿ, ಎಸ್ ಐ ಟಿ ತನಿಖೆಯ ಕೊನೆಯ ಹಂತದಲ್ಲಿದೆ.
ಯಾರು ಮಾತಾಡಬೇಡಿ. ಒಂದ್ ನಿಮಿಷ, ಯಾರು ಮಾತಾಡ, ಒಂದ್ ನಿಮಿಷ.
ನಮಗೆಲ್ಲರಿಗೂ ಗೊತ್ತಿಲ್ಲ, ನಮ್ಮ ಉದ್ದೇಶ ಇರುವಂತದ್ದು, ನಮ್ಮ ಅಗ್ನಿ ಪರೀಕ್ಷೆಯ ಇದಿರುವಂತದ್ದು ಎಸ್ ಐ ಟಿಯ ಕೊನೆಯ ಹದಿಮೂರನೇದು ನಾಳೆ ಇದೆ. ಸೊ ಅದರ ರಿಸಲ್ಟ್ ಅನ್ನು ಪಾಸಿಟಿವ್ ಆಗಿ ನಮಗೆಲ್ಲ ಬೇಕು ಅಂತ ಹೇಳುವಂತ ಭರವಸೆ ನಮ್ಮ ಮೊದಲನೆಯ ಉದ್ದೇಶ ಅದು. ಇವತ್ತು ಏನು ನಡೆದಿದೆ, ಇವತ್ತಿದು ಎರಡನೇದು. ಸೊ ಇದಕ್ಕೆ ಕೂಡ ಇದಕ್ಕೂ ಕೂಡ ಸಾಹೇಬರು ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಏನು ಕಾನೂನಾತ್ಮಕವಾಗಿ ಆಕ್ಷನ್ ತಗೊಳ್ಬೇಕು, ಖಂಡಿತವಾಗಿ ತಗೊಳ್ತೇನೆ. ಈಗ ಎಸ್ ಪಿ ಅವರು ಬರ್ತಾರೆ, ಎಸ್ ಪಿ ಅವರಿದ್ದು ಈಗ ಡಿಸ್ಕಷನ್ ಮಾಡ್ತೇವೆ. ಹಾಗಾಗಿ ನಾವೆಲ್ಲ ನಿಮ್ಮೆಲ್ಲರ ಸ್ಪಿರಿಟ್ ಏನು ಅಂತ ಹೇಳುವಂಥದ್ದು ಇಡೀ ರಾಜ್ಯಕ್ಕೆ ಅಥವಾ ಇಡೀ dharmasthala ದ ಅಥವಾ ಇಲಾಖೆಗೆ ಗೊತ್ತಾಗಿದೆ. ಅದಕ್ಕೆ ವಿಶೇಷವಾದಂತಹ ಅಭಿನಂದನೆ ಇದೆ, ಗೌರವ ಇದೆ. ಆದ್ರೆ ಆ ಭಾವನೆಗಳು ಯಾವತ್ತೂ ಹಾಳಾಗುದಿಲ್ಲ. ಆ ಭಾವನೆಗೆ ನ್ಯಾಯ ಸಿಗ್ತದೆ ಅಂತ ಹೇಳುವಂತ ಭರವಸೆಯ ಜೊತೆಗೆ ಏನು ಕಂಪ್ಲೇಂಟ್ ಇದೆ, ಇದನ್ನು ನಾವು ಕೊಡ್ತೇವೆ. ಹಾಗಾಗಿ ದಯವಿಟ್ಟು ನಾವೆಲ್ಲ ಕಂಪ್ಲೇಂಟ್ ಅನ್ನು
ನಾವೀಗ ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಕೊಡ್ತೇವೆ. ಮಾತು ಅಲ್ಲಿರುವ ನಾವೇನು
ಸರ್, ದಯದಿದೆ, ದಯವಿಟ್ಟು ಎಲ್ಲರೂ ನಮ್ಮ ಇದು ಲಾ ಅಂಡ್ ಆರ್ಡರ್ಗೆ dharmasthala ದ ಇಷ್ಟ ತನಕ ತೊಂದರೆ ಮಾಡಲಿಲ್ಲ.
ಇಲ್ಲ ಇಲ್ಲ, ಒಂದು ನಿಮಿಷ,
ಇಲ್ಲಿ ಕೂಡ ನಾವು ಕಾನೂನುಬದ್ಧವಾಗಿ ಕಾನೂನು ಪಾಲಕರಾಗಿ ಇಷ್ಟ ತನಕ ನಡ್ಕೊಂಡು ಬಂದಿದ್ದೇವೆ.
ಡೌನ್ ಡೌನ್ ಮಾಡಿ, ಲೋಗೋ ಡೌನ್,
ಎಸ್ ಐ ಟಿಗೆ ಎಂಟನೇ ದಿನ ಕೂಡ ನಮ್ಮಿಂದ ಯಾವುದೇ ತೊಂದರೆ ಆಗಲಿಲ್ಲ. ಅವರೇ ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಾಗ ನಮ್ಮವರು ಅದು ಏನೋ ಇದು ಮಾಡಿದ್ದಾರೆ. ಅದಕ್ಕೆ ಎಸ್ ಪಿ ಅವರು ಈಗ ಬರ್ತಾ ಇದ್ದಾರೆ, ಅವರು ಕಾನೂನು ಕ್ರಮ ಕೈಗೊಳ್ತಾರೆ ಅಂತೇಳಿ ಡಿ ಎಸ್ ಪಿ ಅವರು ನಮಗೆ ಮನವಿಯನ್ನು ಇದು ಈಗ ಹೇಳಿದ ಮೇರೆಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ನೀವು ದಯವಿಟ್ಟು ಎಲ್ಲರನ್ನು ಕಳಿಸಿ, ಇಲ್ಲಿ ಇದ್ರೆ ಎಸ್ ಪಿ ಅವರು ಬಂದ್ರೆ ಮತ್ತೆ ಬೇರೆ ರೀತಿಯಲ್ಲಿ ಅದು ಟರ್ನ್ ಆಗೋದು ಬೇಡ ಅಂತ ಹೇಳೋ ದೃಷ್ಟಿಯಿಂದ ಎಲ್ಲರೂ ಇದು ಮಾಡಿದ್ರು.
ಗೇಟ್ ಹತ್ರ ಇರಿ.
ಆದ ಕಾರಣ ದಯವಿಟ್ಟು ಎಲ್ಲರೂ ಗೇಟ್ ಹತ್ರ ಹೋಗಿ ನಿಲ್ಬೇಕು. ದಯವಿಟ್ಟು ಇಲ್ಲಿಂದ ಎಲ್ಲರೂ ಹೋಗ್ಬೇಕು, ಗೇಟ್ ಒಳಗಡೆ.
Thank you, ಧನ್ಯವಾದ.
ಅಧಿಕಾರಿಗಳು ಕೊಟ್ಟಂತ ಭರವಸೆ ಭರವಸೆಯಾಗಿಯೇ ಉಳಿದ್ರೆ, ಒಂದ್ ನಿಮಿಷ, ನಿಮಿಷ, ಭರವಸೆಯಾಗಿಯೇ ಉಳಿದ್ರೆ ಇದೇ ಹೋರಾಟ ಇದಕ್ಕೂ ಹೆಚ್ಚಿನ ಜನ ಸೇರಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ಮಾಡ್ತೇವೆ.
ಇಲ್ಲ ಇಲ್ಲ ಇಲ್ಲ, ಖಂಡಿತ.
ಸರಿ.
ನಾವು ಪೊಲೀಸ್ ಸ್ಟೇಷನ್ ಎದುರುಗಡೆ.
ಗೇಟಲ್ಲಿ ಅಲ್ಲ.
ನಾವು ಎದುರುಗಡೆ ಕೇಳಬೇಕು, ನ್ಯಾಯ ಕೇಳುವಂತದ್ದು.
ಸರಿ, ಅದಕ್ಕೆ ನಾವು ಒಂದು ವೇದಿಕೆಯನ್ನು ಬೇರೆ ರೀತಿಯಲ್ಲಿ ಅದು ಟರ್ನ್ ಆಗೋದು ಬೇಡ.
ಇವತ್ತಿನವರೆಗೆ
ದಯವಿಟ್ಟು ದಯವಿಟ್ಟು ಹೋಗಿ, ಇಷ್ಟೇ, ಜಾಸ್ತಿ ಮಾತಾಡಿ.
ಸರ್, ಪೊಲೀಸ್ ಅಧಿಕಾರಿಗಳು ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಯಾವುದೇ ಇಲ್ಲದೆ ಲಾಠಿ ಚಾರ್ಜ್ ಮಾಡ್ತಾರೆ.
ಅವರ ಅವರ ಒಂದು ಏನು ಭರವಸೆಯನ್ನು ಕೊಟ್ಟಿದ್ದಾರೆ, ಅದು ಭರವಸೆಯಾಗಿಯೇ ಉಳಿದ್ರೆ ಮಾತ್ರ ಖಂಡಿತವಾಗಿಯೂ ಇದಕ್ಕೂ ಸಾವಿರ ಪಟ್ಟು ಹೆಚ್ಚಿನ ಜನ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಹೋರಾಟ ಮಾಡ್ತೇವೆ, ಖಂಡಿತವಾಗಿ ಹೋರಾಟ ಮಾಡ್ತೇವೆ.
ಹಳ್ಳೆ ಆತನ ಉಜಿರಡ್ಲ ಹಳ್ಳೆ ಆತನ.
ಸುವರ್ಣ ನ್ಯೂ- ಸುವರ್ಣ news ನ ವರದಿಗಾರರ ಮೇಲೆ, ಕ್ರೈಮ್ ರಿಪೋರ್ಟರ್ ಮೇಲೆ ಹೊಡೆದಿದ್ದಾರೆ ಇವರು.
ಕನ್ನಡ ಕನ್ನ ಅವರ ರಿಪೋರ್ಟರ್ ಮೇಲೆ ಹಲ್ಲೆ ಆಗಿದೆ.
ಬೆಂಗಳೂರಿನ ಅಧಿಕೃತ ರಿಪೋರ್ಟರ್ ಅವರು.
ನಾವು ರಕ್ಷಣೆ ಕೊಡಬೇಕು, dharmasthala ಗ್ರಾಮಕ್ಕೆ ನುಗ್ತಾರೆ ಅಂತ ಹೇಳಿದರೆ ಅದಕ್ಕೂ ರಕ್ಷಣೆ ಕೊಡಬೇಕು ಅಂತ ಹೇಳಿ ಎ ಎಸ್ ಪಿ ಅವರಲ್ಲಿ ನಾವು ಒಂದು ಐದು ಜನ ಹೋಗಿ ಮಾತಾಡಿ ಬರ್ತೇವೆ. ತಾವು ದಯವಿಟ್ಟು ಯಾರು ಇದಕ್ಕೆ ಭಿನ್ನ
ಇಲ್ಲಿಗೆ ಬರ್ಬೇಕು ಅವರು. ಅಧ್ಯಕ್ಷರೇ, ನಮಗೆ ಇಷ್ಟವರೆಗೆ ರಿಕ್ವೆಸ್ಟ್ ಆಗಿದೆ, ಇನ್ನು ರಿಕ್ವೆಸ್ಟ್ ಇಲ್ಲ, ಇನ್ನು ರಿಕ್ವೆಸ್ಟ್ ಇಲ್ಲ, ಹಾ, ಇ- ಇನ್ನು ರಿಕ್ವೆಸ್ಟ್ ಇಲ್ಲ. ಇಜ್ಜಿ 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 ಮಾತಾಡ್ರ ನ್ಯಾಯನೇ ಬೋರ್ಡ್ ಎಂಕ್ಲೆ ಏನು ನ್ಯಾಯ ಬೋರ್ಡೆ, ಸತ್ಯ ಬೇಕು ನಮಗೆ.
ಪಾತೇರ್ ಬೇರೆಗೆ ಪಾತೇರ್ ಬೇರೆಗೆ ಕೊಡ್ತಾರೆ ಮತ್ತೆ ಅವ್ರು ಯಾಕೆ ಹೋಗಿದ್ರು ಅಂತ ಕೇಳಿದ್ರು.
ಅಣ್ಣ, ಈಗ ಒಂದು ವಿನಂತಿ ಮಾಡ್ತಾ ಇದ್ದಾರೆ. ಈಗ ಪೊಲೀಸರವ್ರು ಏನ್ ಹೇಳ್ತಾ ಇದ್ದಾರೆ, ನಾವು ಹೋಗಿ ಮಾತನಾಡಿ ಅವರು ಇಲ್ಲಿಗೆ ಬರ್ತಾರಂತೆ. ಅವರು ಬರುವಂತಹ ಇದನ್ನು ಆಶ್ವಾಸನೆಯನ್ನು ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಏನ್ ಮಾಡುದು? ಮೀಡಿಯಾದವರು ಇದ್ರು ಕೂಡ
ಅವರಿಗೆ ನಾವು ಗೌರವ ಕೊಟ್ಟು ಅವರು ಬರಲೇಬೇಕು. ಅವರು ಬರುವವರೆಗೆ.
ಏನು ಪ್ರತಿಭಟನೆ ತೀವ್ರ ಸ್ವರೂಪಕ್ಕೆ ಹೋಗ್ತಾ ಇದ್ದಂತೆ.